ಭಕ್ತರಿಗೆ ದ್ರೋಹ ಬಗೆಯುತ್ತಿರುವ ಮಾನ್ವಿ ಸರ್ಕಾರಿ ಅಧಿಕಾರಿಗಳು. ಮಾನ್ವಿ ತಾಲೂಕಿನ ನೀರಮಾನ್ವಿ ಯಲ್ಲಮ್ಮ ದೇವಸ್ಥಾನ ಕಥೆ ವ್ಯಥೆ ಇದು. ಕುಡಿಯುವ ನೀರು, ಮಹಿಳೆಯರಿಗೆ ಸೌಲಭ್ಯ ನೀಡದ ಮಾನ್ವಿ ತಹಶೀಲ್ದಾರ್ ರಾಜು ಪಿರಂಗಿ. ಕಡಿಮೆ ಹರಾಜು ಮಾಡಿ ಸರ್ಕಾರಕ್ಕೆ ಮೋಸ ಮಾಡಿದ ಮಾನ್ವಿ ತಹಶೀಲ್ದಾರ್ ರಾಜು ಪಿರಂಗಿ. ಕಂದಾಯ ನಿರೀಕ್ಷಕ ಚರಣ್ ಸಿಂಗ್ರ ಕರ್ತವ್ಯವಾದರೂ ಏನು? ಬಯಲು ಶೌಚಾಲಯ, ಬಯಲಲ್ಲೇ ಸ್ನಾನ ಮಾಡುವ ಭಕ್ತರು. ಮಾನ್ವಿ ತಾಲೂಕಿನ ನೀರಮಾನ್ವಿ ಯಲ್ಲಮ್ಮ ದೇವಿಯ ಜಾತ್ರೆ ಫೆಬ್ರವರಿ 17ರಂದು ಜರುಗಲಿದ್ದು, ಆದರೆ ಸರ್ಕಾರಕ್ಕೆ ಆದಾಯ ತರಬೇಕಾದ ತಹಶೀಲ್ದಾರ್ ರಾಜು ಪಿರಂಗಿ ಕಡಿಮೆ ಮೊತ್ತದಲ್ಲಿ ಹರಾಜು ಮಾಡಿ ಸರ್ಕಾರಕ್ಕೆ ವಂಚಿಸಿದ್ದಲ್ಲದೆ ಭಕ್ತರಿಗೆ ಯಾವುದೇ ಸೌಲಭ್ಯ ನೀಡದಿರುವುದು ಬೆಳಕಿಗೆ ಬಂದಿದೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ನೀರಮಾನ್ವಿ ಯಲ್ಲಮ್ಮ ದೇವಸ್ಥಾನದಲ್ಲಿ ನಡೆಯುವ ಜಾತ್ರೆಗೆ ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಸೇರಿದಂತೆ ಕರ್ನಾಟಕದ ನಾನಾ ಜಿಲ್ಲೆಗಳಿಂದ ಭಕ್ತರು ಆಗಮಿಸುತ್ತಾರೆ. ಆದರೆ ಮಹಿಳಾ ಭಕ್ತರು ಬಯಲಲ್ಲೇ ಸ್ನಾನ ಮಾಡಬೇಕಾಗಿತ್ತು. ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದೆ ಬಯಲು ಜಾಗದಲ್ಲಿಯೇ ಶೌಚಾಲಯ ಮಾಡಬೇಕಾದ ಭಕ್ತರ ಕರ್ಮವಿದು. ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ಆದಾಯ ಬಂದರೂ ತಹಶೀಲ್ದಾರ್ ರಾಜು ಪಿರಂಗಿ, ಕಂದಾಯ ನಿರೀಕ್ಷಕ ಚರಣ್ ಸಿಂಗ್ ಅವರು ಪೂರ್ವಭಾವಿ ಸಭೆ ನಡೆಸದೆ ಸರ್ವಾಧಿಕಾರಿಯ ಆಡಳಿತ ನಡೆಸಿ ಸರ್ಕಾರಕ್ಕೆ ಲಕ್ಷಾಂತರ ರೂಪಾಯಿ ಆದಾಯ ತರದೆ ಮೋಸ ಮಾಡಿದ್ದಾರೆಂದು ಬಿಜೆಪಿ ಮಂಡಳ ಅಧ್ಯಕ್ಷ ಸುಧಾಕರ್ ಕಿಡಿಕಾರಿದ್ದಾರೆ.
ಸರ್, ನಿಮ್ಮ ಹೆಸರು?
ಹನುಮಪ್ಪ ಕರಡಿಗುಡ್ಡ ಸರ್.
ಹಾ ಸರ್, ಏನ್ ಸರ್ ನೀರು ಮಾಡಿ?
ಬಿಜೆಪಿ SC ಘಟಕ ಉಪಾಧ್ಯಕ್ಷ ಸರ್ ನಾವು. ಆಮೇಲೆ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರು ಸರ್. ನೀರ್ಮಣ್ಣು ಎಲ್ಲ ದೇವರು ಜಾತ್ರೆಯಲ್ಲಿ ಬರ್ಬೇಕಂದ್ರೆ ಸರ್, ಜನರು ನೀರಿಂದ ತೊಂದರೆ, ಕುಡಿಯಕ್ಕೆ ನೀರಿಲ್ಲ, ಶೌಚಾಲಯ ಇಲ್ಲ, ಏನಿಲ್ಲ ಅಂತ ಜನರು ಎಲ್ಲ ಹೇಳಿದ್ರು ಸರ್. ಬಿಜೆಪಿ ಅವರು ಹೇಳಿದ್ರೆ ಕೇಳಕ್ ಬರಕಿಲ್ಲ ಏನ್ರ ಸರ್. ಅದಕ್ಕೆ ನಾವು ಜಾತ್ರೆಗೆ ಬಂದು ಕೇಳಕ್ಕೆ ಸರ್. ಇವತ್ತು ನೀರು ಕುಡಿಬೇಕಾದ್ರೆ ವಿಷ ಕುಡ್ದಂಗೆ ಆತ್ ಸರ್. ಇಲ್ಲಿ ನೀರಿಲ್ಲ, ವ್ಯವಸ್ಥೆ ಏನಿಲ್ಲ ಸರ್. ಫಿಲ್ಟರ್ ನೀರಿನ ವ್ಯವಸ್ಥೆ ಇಲ್ಲ, ಏನಿಲ್ಲ ಸರ್. ಇವತ್ತಿನ ದಿನದಲ್ಲಿ 20 ವರ್ಷ ಆದ್ರ ಸಹಿತ ಜಾತ್ರೆಯಲ್ಲಿ ಒಂದು ಸಮುದಾಯ ಭವನಗಳು ಚಲೋ ಇಲ್ಲ ಸರ್, ಏನು ಚಲೋ ಇಲ್ಲ ಸರ್. ಹಂಗೆ ಸ್ವಚ್ಛತೆ ಕಾಪಾಡೋ ಎಂಬುದಿಲ್ಲ ಸರ್. ನಮ್ಮ ಕರ್ನಾಟಕದಲ್ಲಿ ಯಲ್ಲಮ್ಮ ಜಾತ್ರೆ ಅಂದ್ರೆ ಇಡೀ ನಮ್ಮ ಜಿಲ್ಲೆದಲ್ಲೇ ಫಸ್ಟ್ 1 ನಂಬರ್ ಸರ್ ನಮ್ಮ ಮಾನ್ವಿ ತಾಲೂಕಿಗೆ ಜಾತ್ರೆ. ಅಂತ ಜಾತ್ರೆಯಲ್ಲಿ ಇವತ್ತಿನ ದಿನದಲ್ಲಿ ಅದರ ಸ್ವಚ್ಛ ಕಾಪಾಡ್ಬೇಕಂತ ನಾವು ತಹಸೀಲ್ದಾರ್ಗೆ ವಾರಕ್ಕೆ ಹೇಳಬೇಕಾಯ್ತು ನಾವು ಮಾತು.
ಅಲ್ಲ ಸರ್, ಏನಂತಂದ್ರೆ ಈ ರೀತಿ ಆಗಿದ್ಮೇಲೆ ಭಕ್ತರಿಗೆ ಏನ್ ಕೊಡ್ತಾರೆ, ಭಕ್ತರಿಗೆ ಏನ್ ಸೌಲಭ್ಯ ಕೊಡ್ತಾರೆ? ಲೂಟಿ ಮಾಡೋದಕ್ಕಿದೆ ನಾವು ಸರ್ಕಾರದ ಅಧಿಕಾರಿಗಳು ಈ ರೀತಿ ಲಂಚ ತಿನ್ನಕ್ಕೆ ಇದಾರ?
ಕರೆಕ್ಟ್ ಬಿಡು ಸರ್. ಹೋದ ವರ್ಷಕ್ಕಿಂತ 10 ಲಕ್ಷ ವರ್ಷ ಇದು ಟೆಂಡರ್ನಲ್ಲಿ ಕಡಿಮೆ ಆಯ್ತಲ್ಲ ಸರ್. ಟೆಂಡರ್ 30 ಲಕ್ಷದಲ್ಲಿ ಸರ್ ಟೆಂಡರ್ ಕಡಿಮೆ ಆಯ್ತಲ್ಲ ಸರ್. ಟೆಂಡರ್ ಒಂದು ವಾರದ ಮುಂದೆ ಪೇಪರ್ ಎಸ್ಟಿಮೇಟ್ ಕೊಡ್ಬೇಕಂತ ಗೊತ್ತಿಲ್ಲ ಸರ್. ಅದು ತಮ್ಮದೇ ಸರ್ಕಾರ ತಮ್ಮದೇ ಕೇಸಿ ಒಬ್ಬ ತಹಸೀಲ್ದಾರ್ ಗಮನಕ್ಕೆ ಏನು ಕೊಡ್ಲಾರ್ದಂಗ, ಪೇಪರ್ ಎಸ್ಟಿಮೇಟ್ ಏನು ಕೊಡ್ಲಾರ್ದಂಗೆ ತಾವೇ ತಾವೇ ಇಚ್ಛೆಗೆ ಬಂದಂಗೆ ಮಾಡಾಕತ್ಬಿಟ್ರು ಸರ್.
ಮತ್ತೆ ಇದು ಹೆಂಗ ಸರ್?
ಇದು ಹೆಂಗ ಸರ್ ಅಂದ್ರೆ ಮತ್ತೆ ಅದಕ್ಕೆ ಕೇಳಬೇಕಂತ ಬಂದೀವಿ ಸರ್ ನಾವು.
ಏನಂತ ಕೇಳ್ತೀರಿ?
ಇದೆ ಸರ್, ಸ್ವಚ್ಛ ನೀರು ಇಲ್ಲ, ಸ್ವಚ್ಛ ಇಲ್ಲ, ಏನಿಲ್ಲ. ಇವತ್ತಿನ ದಿನದಲ್ಲಿ ಸೊಳ್ಳೆ ಕಡಿಸೋದಕ್ಕೆ ಜನರಿಗೆ ಬಂದವರಿಗೆ ಶಾಸಕ ರಾಮಪ್ಪ ನಾಯಕ ಸರ್.
ಶಾಸಕರು ಯಾರು ಸರ್? ಶಾಸಕರು ನೋಡಲ್ಲ ಮತ್ತೆ ಇವ್ರು ನೋಡ್ಬೋದಲ್ಲ ಸರ್?
ಇವಾಗ ನೋಡ್ಬೋದು ಸರ್, ಅವ್ರು ಪಕ್ಕದಲ್ಲೇ ಇದಾರೆ ಸರ್. 15 ಕಿಲೋಮೀಟರ್ ದೂರ ಇಲ್ಲ ಸರ್, ಅವರೇನು ಇಲ್ಲೇ ಇದಾರೆ ಸರ್. ಅವ್ರು ಮೂರು ಬೇರೆ ಶಾಸಕರಾಗ್ಯಾರ ಸರ್. ಅವ್ರ ಗಮನಕ್ಕೆ ಗೊತ್ತಿದ್ರೆ ಸಹಿತ ಹೆಂಗೆ ದಿನ ಮೇನ್ ರೋಡ್ ಹೋಗ್ತಾರೆ ಬರ್ತಾರೆ ಸರ್. ಅವರಿಗೆ ಗೊತ್ತಾಗ್ಬೇಕು ಸರ್.
ಅಂದ್ರೆ ಎಲ್ಲಮ್ಮ ದೇವರ ಆಶೀರ್ವಾದ ಬೇಕಾಗಿಲ್ಲ ಆಕಿಗೆ.
ಅವ್ರು ಬೇಕಾದ್ಮೇಲೆ ಗೆದ್ದಾರೆ ಸರ್. ಮತ್ತೆ ಅವ್ರು ಚರ್ಚೆ ಮಾಡ್ಬೇಕಮ್ಮ, ಅವ್ರಿಗೆ ಗಮನಕ್ಕಿಲ್ಲ ಸರ್.
ಯಾಕೆ ಹಂಗೆ ಯಾಕೆ ಮತ್ತೆ?
ಅದು ಹೆಂಗ ಅನ್ಬೇಕು ಸರ್, ಅವ್ರಿಗೆ ಗೊತ್ತು ಸರ್.
ಅಲ್ಲ, ಮತ್ತೆ ಅಭಿವೃದ್ಧಿ ಮಾಡ್ಬೇಕಲ್ರಿ ದೇವಿ ಹೆಸರು. ಮತ್ತೆ ಹೇಳ್ತಾರೆ, ಕೇಳಕ್ ಬರ್ತಾರ.
ಕರೆಕ್ಟ್ ಬಿಡು ಸರ್. ಇವತ್ತು ಸ್ವಚ್ಛ ಅಂಬೋದಿಲ್ಲ ಸರ್, ಏನು ಅಂಬೋದಿಲ್ಲ ನೋಡಿ ಸರ್, ಇಲ್ಲ ಅಂತ ಹೇಳಕ್.